ಏನಾಯ್ತು?
ಇಲ್ಲ, ಈಶ್ವರಪ್ಪನವರು ಅವ್ರ ಜೊತೆಗೆ ನಾವು ಬೆಳೆದಿದ್ದು, ಪಕ್ಷದ ಭಾಳ ಪ್ರಮುಖರು. ಅವರಿಗೆ ಸಿಟ್ಟು, ಆಘಾತ ಇವೆಲ್ಲವೂ ಕೂಡ ಆಗಿದ್ದಾವೆ. ಈ ಸಂದರ್ಭದಲ್ಲಿ ನಾನು, ಎಮ್ ಎಲ್ ಸಿ ರವಿಕುಮಾರ್ ಅವರು, ಇನ್ನೊಬ್ಬರು ಎಮ್ ಎಲ್ ಸಿ ನಮ್ಮ ಅರುಣ್, ಡಿ ಎಚ್ ಅರುಣ್ ಅವರು, ನಾವು ಮೂರು ಜನ ಬೆಳಗ್ಗೆ ಅವ್ರ ಮನೆಗೆ ಹೋಗಿ ಭೇಟಿಯಾಗಿ ಚರ್ಚೆ ಮಾಡಿದ್ದೀವಿ.
ನಿಮ್ಮದು, ನಮ್ಮದಲ್ಲ.
ಕೆಲವು ವಿಷಯಗಳನ್ನು ಅವರು ಹೇಳಿದ್ದಾರೆ, ನಾವು ಹೇಳಿದ್ದೀವಿ. ಸಂಘಟನೆ ಕಡೆಯಿಂದ ನೀವು ಯಾವ ಕಾರಣಕ್ಕೂ ಸಂಘಟನೆಯಿಂದ ವಿಮುಖರಾಗಬಾರ್ದು, ಯಾಕೆಂದರೆ ನೀವು ಪಕ್ಷ ಕಟ್ಟಿದ್ದೀರಿ, ಪಕ್ಷದಲ್ಲಿ ಮುಂದುವರಿಬೇಕು. ಏನಾದರೂ ನಿಮ್ಗೆ ಅಸಮಾಧಾನ ಆಗುವಂಥ ಸಂಗತಿಗಳಿದ್ದರೆ ಅದನ್ನು ಪಕ್ಷದ ಮುಖಂಡರ ಜೊತೆಗೆ ಚರ್ಚೆ ಮಾಡಿ ಬಗೆಹರಿಸೋಣ ಅಂತೇಳಿ ಹೇಳುವಂಥ ರೀತಿಯಲ್ಲಿ ಎಲ್ಲ ವಿಷಯವನ್ನು ಹೇಳಿದ್ವಿ. ಅವರು ಅನೇಕ ಸಂಗತಿಗಳನ್ನು ಹಂಚ್ಕೊಂಡಿದ್ದಾರೆ. ನಮಗೆ ಆಶಾವಾದ ಇದೆ, ಸರಿ ಹೋಗ್ಬೋದು ಒಂದೆರಡು ದಿವಸದಲ್ಲಿ ಇವೆಲ್ಲವೂ ಕೂಡ ಅಂತೇಳಿ ಹೇಳಿ ಅನಿಸುತ್ತೆ.
ನಾಳೆ ಕಾರ್ಯಕ್ರಮಕ್ಕೆ ಬರ್ತಾರಾ ಸರ್?
ನಾವು ಬರಬೇಕು ಅಂತ ಆಹ್ವಾನ ಕೊಟ್ಟಿದ್ದೀವಿ ಅವರಿಗೆ, ನೀವು ಬರಲೇಬೇಕು, ಯಾವ ಕಾರಣಕ್ಕೂ ತಪ್ಪಿಸಬಾರ್ದು ಅಂತ ಹೇಳಿದ್ದೀವಿ. Thank you.
Okay sir, thank you sir.